Welcome back to Kannada IAS Academy ಸ್ನೇಹಿತರೆ. ಕನ್ನಡ IAS academy ಯಾರು ಮೊದಲ ಬಾರಿಗೆ ನೋಡಕತ್ತೀರಿ, ಯಾರು ಫಸ್ಟ್ ಟೈಮ್ ನೋಡಕತ್ತೀರಿ ತಿಳ್ಕೊಡ್ರಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಯಾಕಂದ್ರೆ ನೀವು ಫ್ಯೂಚರ್ ಒಳಗೆ ಏನಾಗ್ತದೆ, 100% ಏನಾಗ್ತದೆ, ಅದು ಚಾನಲ್ ಹೆಲ್ಪ್ ಆಗ್ತದೆ. ಎಸ್ ಸ್ನೇಹಿತರೆ, ಹಾಗಾದ್ರೆ ಇವತ್ತಿನ ತರಗತಿ ವಿಶೇಷತೆ ಅಂದ್ರೆ INDIAN ARMY ಗೊತ್ತಲ್ರಿ. ಅದು GDನ ಇರಲ್ರಿ, ಟ್ರೇಡ್ಸ್ಮನ್ನ ಇರಲ್ರಿ, ಯಾವ ಬೇಕಾದ ತರಗತಿ ಇರಲಿ. ಈ ತರಗತಿಗಳು SSC ಎಕ್ಸಾಮಿನೇಷನ್ಗೆ GD, CGL, CHSL ಎಲ್ಲ ಆಗ್ತದೆ. ಒನ್ ಶಾಟ್ ಒಳಗೆ ಹಿಸ್ಟ್ರಿ ಎಲ್ಲ ಕಂಪ್ಲೀಟ್ ಮಾಡು. ಇವತ್ತು ಒನ್ ಶಾಟ್ ಹಿಸ್ಟ್ರಿ ಕಂಪ್ಲೀಟ್ ಮಾಡಿ ಮುಗಿಸ್ಬಿಡ್ನು. ಅದಾದ ನಂತರ ಟೈಮ್ ಸಿಕ್ಕಾಗ ಏನು ಮಾಡ್ತೀನಿ, ನಿಮ್ಗೆ IC ಅಥವಾ ಪೊಲಿಟಿಕಲ್ ಸೈನ್ಸ್ ಮುಗಿಸ್ಕೊಡ್ತೀನಿ. ಹಾಗಾದರೆ ಸಮಯ ವ್ಯರ್ಥ ಮಾಡ್ದೆ ನಿಮ್ಮ ನೆಚ್ಚಿನ ಚಾನಲ್ ಐತಿ ಕನ್ನಡ IAS academy. ಯಾರು ನೋಡಕತ್ತೀರಿ ದಯವಿಟ್ಟು ಏನು ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಡ್ರಿ. ಯಾರಿಗೆ ಅವಶ್ಯಕತೆ ಇರಲಿ ನಿಮ್ಮ ಸ್ನೇಹಿತರಿಗೆ ಏನು ಮಾಡಿರಿ, ಇವನ್ನ ಶೇರ್ ಮಾಡಿರಿ. <clears throat> ಬನ್ರಿ ಹಾಗಾದ್ರೆ ನೋಡು ಶುರು ಮಾಡಿ. ಸ್ನೇಹಿತರ, ಮೊದಲನೇದಾಗಿ ಇತಿಹಾಸ. ಇತಿಹಾಸ ಅಂದ್ರೆ ಇದಕ್ಕೆ ಇಂಗ್ಲೀಷ್ನಾಗ ಏನಂತ ಕರೀತಾರೆ? ಹಿಸ್ಟ್ರಿ ಅಂತ ಕರಿತೀರಿ, ಹೌದಲ್ರಿ? ಇತಿಹಾಸ ಅಂತ ಕರೀರಿ ಅಥವಾ ಹಿಸ್ಟ್ರಿ ಅಂತ ಕರೀರಿ. ಹಿಸ್ಟರಿ ಎಂಬ ಪದ ಯಾವುದರಿಂದ ಬಂದ? ಹಿಸ್ಟರಿ ಎಂಬ ಪದವು ಗ್ರೀಕ್ ಭಾಷೆಯಿಂದ ಬಂದೈತಿ. ಹಿಸ್ಟರಿ ಎಂಬ ಪದವು ಗ್ರೀಕ್ ಭಾಷೆಯಿಂದ ಬಂದೈತಿ. ಬಿಡ್ರಿ, ಈ ಕಡೆ ಕ್ಲಾಸ್ ಕಡೆ ಬಿಡ್ರಿ. ಹಿಸ್ಟರಿ ಎಂಬ ಪದ ಯಾವುದರಿಂದ ಬಂತು? ಹಿಸ್ಟರಿ ಎಂಬ ಪದವು ಗ್ರೀಕ್ ಭಾಷೆಯ ಹಿಸ್ಟೋರಿಯಾ ಎಂಬ ಪದದಿಂದ. ಹಿಸ್ಟೋರಿಯಾ ಅಂದ್ರೆ ಏನ್ರಿ? ವಿಚಾರಣೆ ಆಗಿರ್ಬೋದು, ತನಿಖೆ ಆಗಿರ್ಬೋದು, ಅನ್ವೇಷಣೆ ಆಗಿರ್ಬೋದು. ಇತಿಹಾಸ ಇದು ಹಿಸ್ಟ್ರಿ ಇದ ಇಂಗ್ಲೀಷ್ನಾಗ ಅಂತ ಹಿಸ್ಟ್ರಿ ಅಂತ ಕರೀತಾರ ಅಂತ ಹೇಳ. ಈ ಹಿಸ್ಟ್ರಿ ಎಂಬ ಪದ ಯಾವ ಭಾಷೆಯಿಂದ ಬಂದೈತಿ? ಗ್ರೀಕ್ ಭಾಷೆಯಿಂದ. ಗ್ರೀಕ್ ಭಾಷೆ ಒಳಗೆ ಇದರ ಅರ್ಥ ಏನು? ಹಿಸ್ಟೋರಿಯಾ. ಹಿಸ್ಟೋರಿಯಾ ಅಂದ್ರೆ ಏನ್ರಿ? ತನಿಖೆ, ವಿಚಾರಣೆ ಅಥವಾ ಅನ್ವೇಷಣೆ. ಇತಿಹಾಸದ ಮುಖ್ಯ ಉದ್ದೇಶ, ಇಂಪಾರ್ಟೆನ್ಸ್ ಅದ್ರದ ಕಂಡು ಹಿಡಿದು ಅಥವಾ ಅದರ ಮುಖ್ಯ ಉದ್ದೇಶನ ಏನು? ಸತ್ಯಾನ್ವೇಷಣೆ ಮಾಡುವುದು, ಅನ್ವೇಷಣೆ ಮಾಡುವುದು. ಯಾವ ನಾಗರಿಕತೆಯಲ್ಲಿ ಇತ್ತು, ಯಾವ ನಾಗರಿಕತೆ ಬೆಳಕಿಗೆ ಬಂತು, ಯಾವ ನಾಗರಿಕತೆ ಏನೇನು ಬಿಟ್ಟು ಹೋಗಿದೆ, ಯಾವ ನಾಗರಿಕತೆಯಿಂದ ಇವತ್ತು ಪ್ರೆಸೆಂಟ್ ಏನೇನು ಯೂಸ್ ಆಗತ್ತದ, ಎಲ್ಲವನ್ನು ಅನ್ವೇಷಣೆ ಮಾಡುವುದು, ಸತ್ಯದ ಅನ್ವೇಷಣೆ ಮಾಡುವುದು ಸತ್ಯಾನ್ವೇಷಣೆ. ಇದು ಇತಿಹಾಸದ ಮುಖ್ಯ ಉದ್ದೇಶ, ಸತ್ಯಾನ್ವೇಷಣೆ ಮಾಡುವುದಾಗಿರ್ತದೆ. ಇಷ್ಟೇನಾಗ್ತದೆ, ಇದು ಹಿಸ್ಟರಿಯ ಉಪಯೋಗ. ಹಾಗಾದರೆ ಇತಿಹಾಸ ಎಂದರೆ ಏನು? ಮಾನವನ ಜೀವನದ ಎಲ್ಲ ಆಯಾಮಗಳ ಕುರಿತು ಅಧ್ಯಯನ ಮಾಡುವ ಇತಿಹಾಸ. ಇತಿಹಾಸವನ್ನು ವೈಜ್ಞಾನಿಕವಾಗಿ ಮತ್ತು ಹಂತ ಹಂತವಾಗಿ ಅಧ್ಯಯನ ಮಾಡಿದ ಕೀರ್ತಿ ಯಾರಿಗೆ ಸಲ್ತದ? ಗ್ರೀಕಿಗೆ ಸಲ್ತದ. ಹೆಚ್ಚಿನದಾಗಿ ಗ್ರೀಕರಲ್ಲಿ ಇತಿಹಾಸ ಕಂಡು ಬರ್ತದೆ. ರೋಮನ್ ನಾಗರಿಕತೆ, ಮೆಸೊಪೊಟೇಮಿಯ ನಾಗರಿಕತೆ, ಈಜಿಪ್ಟ್ ನಾಗರಿಕತೆ, ನಮ್ಮಲ್ಲಿ ಸಿಂಧೂ ನಾಗರಿಕತೆ ಅಂತ ಕಂಡು ಬರ್ತದೆ. ಸಿಂಧೂ ನಾಗರಿಕತೆ ನಿಮಗೆ ಹಾಟ್ ಟಾಪಿಕ್ ತಗೊಂಡ್ರಿ. ಎದಕ್ಕೆ? ಅಗ್ನಿವೀರ್ ಎಕ್ಸಾಮಿನೇಷನ್ಸ್ ಹೇಳ್ತಾನೆ ಮುಂದೈತೆ ಅದು. ಹಾಗಾದ್ರೆ ವೈಜ್ಞಾನಿಕವಾಗಿ ಅಧ್ಯಯನ ಯಾರು ಮಾಡಕತ್ರು? ಗ್ರೀಕರು ಮಾಡಕತ್ರು. ಹಾಗಾದ್ರೆ ಇತಿಹಾಸವನ್ನು ಬರೆಯಲು ಮೊದಲು ಆರಂಭಿಸಿದವರು ಗ್ರೀಕರು. ಗ್ರೀಕರಲ್ಲಿ ಇರತಕ್ಕಂಥ ಹೆರೋಡೋಟಸ್ ಅಂತ ಬರ್ತಾರೆ. ಹೆರೋಡೋಟಸ್ ಅನ್ನು ಇತಿಹಾಸದ ಪಿತಾಮಹ ಅಥವಾ ಫಾದರ್ ಆಫ್ ಹಿಸ್ಟ್ರಿ ಅಂತ ಯಾರನ್ನ ಕರೀತಾರೆ? ಹೆರೋಡೋಟಸ್ ಅನ್ನು ಕರೆಯುತ್ತಾರೆ. ಇಷ್ಟು ನಿಮಗೆ ನೆನಪು ಇರಲೇಬೇಕು ಮತ್ತು ಕಂಪಲ್ಸರಿ ಇದು ಸ್ನೇಹಿತರೆ. ಹಾಗಾದ್ರೆ ಮೂಲ ಆಧಾರಗಳು ಅಥವಾ ಮೂಲಾಧಾರಗಳು ಇತಿಹಾಸದಲ್ಲಿ there are two types. ಒಂದು ಸಾಹಿತ್ಯದ ಆಧಾರಗಳು, ಇನ್ನೊಂದು ಪುರಾತತ್ವ ಆಧಾರ. ಸಾಹಿತ್ಯದ ಆಧಾರಗಳಲ್ಲಿ ಎರಡು, ಒಂದು ದೇಶೀಯ ಸಾಹಿತ್ಯ, ಇನ್ನೊಂದು ವಿದೇಶಿಯ ಸಾಹಿತ್ಯ. ಸರ್ ಸ್ಪೀಡಾಗಿ ಹೇಳತ್ತಾರೆ ತಂದ್ಕೊಡ್ರಿ. ಹಿಸ್ಟ್ರಿ ಕಂಪ್ಲೀಟ್ ಮುಗಿಸ್ಕೊಡೋ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ರೀ. ಸ್ವಲ್ಪ ಸ್ಪೀಡ್ ಆಗ್ತದೆ, ಅಡ್ಜಸ್ಟ್ ಮಾಡ್ಕೊಂಡು. ಓಕೆ, ಮೂಲಾಧಾರಗಳು ಎರಡು, ಒಂದು ದೇಶೀಯ ಸಾಹಿತ್ಯ, ವಿದೇಶಿಯ ಸಾಹಿತ್ಯ. ಓ ಸಾರಿ, ಸಾಹಿತ್ಯಿಕ ಆಧಾರಗಳು ಮತ್ತು ವಿದೇಶಿ ಪುರಾತತ್ವ ಆಧಾರಗಳು. ಹಾಗಾದ್ರೆ ಈ ಸಾಹಿತ್ಯ ಆಧಾರಗಳು ಒಂದು ದೇಶೀಯ ಸಾಹಿತ್ಯ, ಇನ್ನೊಂದು ವಿದೇಶಿಯ ಸಾಹಿತ್ಯ. ಈ ಪುರಾತತ್ವ ಆಧಾರಗಳು ಒಂದು ಭೂತ್ಖನನ, ಶಾಸನ, ನಾಣ್ಯ ಮತ್ತು ಸ್ಮಾರಕಗಳು. ಎಷ್ಟು ಗಂಟೆ ಇದರಲ್ಲಿ ಇತಿಹಾಸದ ಪೂರ್ವಕಾಲ ಬರ್ತದೆ. ಪೂರ್ವಕಾಲ ಅಂದರೆ ಏನು? ಲಿಖಿತ ಮೂಲ ಆಧಾರಗಳು ಅಂದರೆ ಯಾವುದೇ ರೀತಿಯ ಬರವಣಿಗೆ ಇರುವುದಿಲ್ಲ. ಬರವಣಿಗೆ ಇಲ್ಲದ ಕಾಲ ಅಂದರೆ ಯಾವುದೇ ರೀತಿ ಬರೆದ ಬುಕ್ಸ್ ಇರ್ಬೋದು ಮತ್ತು ಶಾಸನಗಳಿರ್ಬೋದು. ಈ ರೀತಿಯಾಗಿ ಯಾವುದೇ ನಮಗೆ ಲಿಖಿತ ಮೂಲ ಆಧಾರಗಳು ಇಲ್ಲದೇ ಇರುವ ಕಾಲ ಏನಂತಾರೆ? ಇತಿಹಾಸದ ಪೂರ್ವಕಾಲ ಅಂತ ಕರೀತಾರೆ. ಇತಿಹಾಸದ ಪೂರ್ವಕಾಲ ಅಂದರೆ ಶಾರ್ಟಾಗಿ ನೆನ್ಪಿಟ್ಕೊಡ್ರಿ, ಯಾವುದೇ ಮೂಲ ಆಧಾರಗಳು, ಯಾವುದೇ ಲಿಖಿತ ಮೂಲ ಆಧಾರಗಳು ಇಲ್ಲದ ಕಾಲವು ಇತಿಹಾಸದ ಪೂರ್ವಕಾಲ. ಮುಗೀತು. ಹಾಗಾದರೆ ಯಾವ್ಯಾವ ಅಂತ ಕೇಳಿದ್ರೆ ಅದೇ ಹೇಳಿ, ಯಾವ್ಯಾವ ಕಾಲದಲ್ಲಿ ಬುಕ್ ಇಲ್ಲ, ಯಾವ್ಯಾವ ಕಾಲದಲ್ಲಿ ಶಾಸನಗಳಿಲ್ಲ, ಇವೆಲ್ಲ ಏನು ಇತಿಹಾಸದ ಪೂರ್ವಕಾಲಗಳಾಗಿ ನಿಮಗೆ ಕಂಡು ಬರ್ತವೆ. ಇತಿಹಾಸದ ಪೂರ್ವಕಾಲ ಪ್ರಮುಖ there are four types. Four types ಯಾವಾಗ? ಒಂದು ಹಳೆಯ ಶಿಲಾಯುಗ, ಮಧ್ಯ ಶಿಲಾಯುಗ, ಹೊಸ ಶಿಲಾಯುಗ, ಈ ಲೋಹಯುಗ. ಲೋಹಯುಗ ಕೆಲವೊಂದು ಕಡೆ ಬೇರೆ ಬೇರೆ ಲೋಹಗಳು ಉಪಯೋಗತಿ. ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಅಂತ ಬೇರೆ ಬೇರೆ ಬರ್ತದೆ. ಇಟ್ಟು ಡೆಪ್ತ್ ನಿಮ್ಮಲ್ಲಿ ಹೋಗಲ್ಲ. ಈ ಲೋಹಯುಗ ಐತಿ ಅಂತ ಅಷ್ಟು ನೆನ್ಪಿಟ್ಕೊರೆ ಸಾಕು. ಅಗ್ನಿವೀರ್ ಏನು ಬೇಕು ಅಷ್ಟೇ ಮಾಡ್ಬೇಕು ಇವತ್ತು. ಮತ್ತೆ ಮುಂದೊಂದು ದಿನ ಈ PC, PSI, SDA, FDA ಅವಕ್ಕೆ ನೋಡಿ ಸೆಂಟ್ರಲ್ ಗೌರ್ಮೆಂಟ್ದಾಗ ಭಾಳ ಕೇಳಂಗಿಲ್ಲ ನಿಮ್ಗೆ, ಶಾರ್ಟ್ ಕೇಳ್ತಾರೆ, ಬಟ್ ಡಿಫಿಕಲ್ಟ್ ಸ್ವಲ್ಪ ತಲೆ ಓಡಿಸ್ಕೊಂಡಿರ್ತಾರೆ, ಅಷ್ಟು ಮುಗಿಸ್ಕೊಡ್ತಾನೆ. ಇನ್ನು ಹಳೆಯ ಶಿಲಾಯುಗ ಹೋಗೋಣ. ಹಳೆಯ ಶಿಲಾಯುಗ ಅಂದರೆ ಏನ್ರಿ? Palaeolithic age. ಹಳೆಯ ಶಿಲಾಯುಗಕ್ಕೆ ಏನಂತಾರೆ? ಪ್ಯಾಲಿಯೋಲಿಥಿಕ್ ಏಜ್ ಅಂತಾರೆ. ಪ್ಯಾಲಿಯೋ ಎಂದರೆ ಹಳೆಯ ಮತ್ತು ಲಿಥಿಕ್ ಎಂದರೆ ಶಿಲೆ. ಇಲ್ಲ ಐತೆ ನೋಡ್ರಿ, ಇದು ಗ್ರೀಕ್ ಭಾಷೆಯಿಂದ ಬಂದೈತಿ. ಪ್ಯಾಲಿಯೋ ಎಂದರೆ ಹಳೆಯ ಮತ್ತು ಲಿಥಿಕ್ ಎಂದರೆ ಶಿಲೆ. ಆದ್ದರಿಂದ ಪ್ಯಾಲಿಯೋಲಿಥಿಕ್ ಎಂದರೆ ಹಳೆಯ ಶಿಲೆ. ಇದರ ಕಾಲಮಾನ ನೆನ್ಪಿಟ್ಕೊಂಡು ಒಂದು 40,000ರಿಂದ 10,000 ಕ್ರಿಸ್ತ ಪೂರ್ವ ಏನಾಗ್ತದೆ, ಕಡಿಮೆ ಆಕೋತ ಬರ್ತದೆ. ಕ್ರಿಸ್ತ ಪೂರ್ವ ಇಲ್ಲಿ 40,000ದಿಂದ 10,000 ಒಳಗೆ ಈ ಮಧ್ಯದ ಅವಧಿಯನ್ನು ಏನಂತಾರೆ? ಇತಿಹಾಸದ ಪೂರ್ವಕಾಲದಲ್ಲಿ ಹಳೆಯ ಶಿಲಾಯುಗ ಅಥವಾ ಪ್ಯಾಲಿಯೋಲಿಥಿಕ್ ಏಜ್ ಅಂತ ಕರೀತಾರೆ. ಹಾಗಾದ್ರೆ ಇಲ್ಲಿ ಅಂದ್ರೆ ಈ ಪ್ಯಾಲಿಯೋಲಿಥಿಕ್ ಏಜ್ ಅಥವಾ ಈ ಹಳೆಯ ಶಿಲಾಯುಗದ ಮನುಷ್ಯ ಎಲ್ಲಿ ಮನಿಸ್ತಿದ್ದ? ಕಪಿಮಾನವಾಗಿದ್ದ ಗುಹೆ ಇರ್ಬೋದು, ಮರದ ಪೊಟರೆಗಳಲ್ಲಿ ಅಥವಾ ಮರದ ಮೇಲೆ ವಾಸ ಮಾಡ್ತಿದ್ವು. ಗಿಡಗಂಟೆ ಕುತ್ಕೊಂಡು ಬಿಡು ಸುಮ್ ನೀವು ತಿನ್ನೋದು. ಹಾಗಾದ್ರೆ ಏನೇನು ಆಹಾರ ಸೇವನೆ ಮಾಡ್ತಿದ್ದ? ಗೆಡ್ಡೆ ಗೆಣಸುಗಳನ್ನ ಸೇವನೆ ಮಾಡ್ತಿದ್ದ. ಗೆಡ್ಡೆ ಗೆಣಸುಗಳು ಅಗಿಯಲು ಏನು ಬೇಕು? ಚೂಪಾದ ಕಲ್ಲುಗಳ ಮುಖಾಂತರ ಅಗಿತಿದ್ದ ಮತ್ತು ಬೇಟೆ ಆಡ್ತಿದ್ದ. ಆಹಾರ ಮತ್ತು ಗೆಡ್ಡೆ ಗೆಣಸುಗಳು ತಿಂತಿದ್ದ. ಇಲ್ಲಿ ಬಳಸಿರ್ತಕ್ಕಂಥ ಒಂದು ಪ್ರಮುಖವಾದ ಕಲ್ಲು ಐತಿ. ಈ ಕಲ್ಲು ಈಗ ಆಲ್ರೆಡಿ ಕ್ವಶನ್ ಆಗೈತಿ. ಅದೇ ಏನು? ಕ್ಯಾಟ್ವಸೈಟ್. ಯಾವ ಸೈಟ್? ಕಾಟ್ವಸೈಟ್. ಈ ಕ್ಯಾಟ್ವಸೈಟ್ ಕಲ್ಲನ್ನು ಬಳಸಿರೋದ್ರ ಈ ಹಳೆಯ ಶಿಲಾಯುಗದ ಮಾನವನಿಗೆ ಕ್ಯಾಟ್ವಸೈಟ್ ಮೆನ್ ಅಂತ ಕರೆದಾರೆ. ಯಾವ ಮೆನ್? ಕ್ಯಾಟ್ವಸೈಟ್ ಮೆನ್. ಯಾಕ? ಕಲ್ಲಿನ ಹೆಸರು ಅದು ಕ್ಯಾಟ್ವಸೈಟ್ ಎಂಬ ಗಡುಸಾದ ಕಲ್ಲ. ಆ ಕಲ್ಲು ಬಳಸಿದಕ್ಕೆ ಏನಂತ ಕರೆದ್ರು? ಕ್ಯಾಟ್ವಸೈಟ್ ಮೆನ್ ಅಂತ ಕರೆದ್ರು. ಹಾಗಾದ್ರೆ ಇಲ್ಲಿ ಬೆಂಕಿ ಅರಿತುಕೊಂಡಿದ್ದ ಈ ಅಂತ್ಯದ ಯುಗದಲ್ಲಿ ಅಂದ್ರೆ ಲಾಸ್ಟ್ ಫೈನಲ್ ಕೂಡ ಸ್ವಲ್ಪ ಬೆಂಕಿ ಅರಿವು ಬತ್ತಂತ ಕೆಲವು ಕಡೆ ಐತಿ, ಇನ್ನೊಂದು ಕೆಲವು ಕಡೆ ಬೆಂಕಿ ಅರಿವು ಗೊತ್ತಿಲ್ಲ ಅಂತ ಐತಿ. ನಿಮಗೆ ಆಪ್ಷನ್ ಒಳಗೆ MCQ ಟೈಪ್ನಾಗ ಯಾವ್ದು ಇರ್ತದ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ.
ನಿಮಗೆ ಪ್ರಮುಖ ಕ್ವಶನ್ ಆಗುವ ಇಲ್ಲಿ ಪ್ಯಾಲಿಯೋಲಿಥಿಕ್ ಏಜ್ನ ಪ್ರಮುಖ ನೆಲೆಗಳು ಸೋಹಾನ್ ನದಿ ಕಣಿವೆ, ನರ್ಮದಾ ಮತ್ತು ತುಂಗಭದ್ರಾ ನದಿ ಕಣಿವೆಗಳು, ಮಧ್ಯಪ್ರದೇಶದ ಭೋಪಾಲ, ಛೋಟಾನಾಗ್ಪುರ ಪ್ರದೇಶಗಳು. ಹಾಗಾದರೆ ಕರ್ನಾಟಕದ ಪ್ರಮುಖ ನೆಲೆಗಳೆಂದರೆ ಹುಣಸಗಿ, ಕಲಬುರಗಿ, ಕಿಬ್ಬನಹಳ್ಳಿ, ತುಮಕೂರು, ಅಣಗವಾಡಿ, ಬಾಗಲಕೋಟೆ, ನಿಟ್ಟೂರು, ಬಳ್ಳಾರಿ, ಲಿಂಗಸೂರು, ರಾಯಚೂರು. ಮಧ್ಯಶಿಲಾಯುಗಕ್ಕೆ ಹೋಗೋಣ ಸ್ನೇಹಿತರ. ಮಧ್ಯಶಿಲಾಯುಗ ಇದು 10,000ದಿಂದ 8,000, 10,000 to 8,000 reduce. ಈ ಏಜ್ ಒಳಗೆ ಏನಿರ್ತದೆ? ಈ ಮಧ್ಯಶಿಲಾಯುಗ ಅಥವಾ ಮೆಸೋಲಿಥಿಕ್ ಏಜ್, ಮೆಸೋಲಿಥಿಕ್ ಏಜ್ ಇರ್ತದೆ. ಇಲ್ಲಿ ಸಣ್ಣ ಸಣ್ಣ ಕಲ್ಲುಗಳನ್ನು ಬಳಸಿ ಆಯುಧ ಕಟ್ಟುತ್ತಾ. ಇಲ್ಲಿ ಆಯುಧಗಳು ಏನದು ಶಾರ್ಟ್, ಅದು ದೊಡ್ಡ ಸೈಜ್ ಇದ್ದು ಇಷ್ಟು ದೊಡ್ಡ ಕೊಡಲಿತ್ತಂದ್ರೆ ಈಗ ಏನಾಯ್ತು? ಇಷ್ಟ ಕೊಡಲಿ ಆಕೈತು. ಇದು ಚೂಪಾಗಿತ್ತು, ಹದವಾಗಿತ್ತು. ಆದ್ದರಿಂದ ಬೇಟೆ ಆಡಲು ಮತ್ತು ಅಪ್ಡೇಟ್ ಆದ ಪರ್ಸನ್ ಏನದ? ಅಪ್ಡೇಟೆಡ್ ಆದ. ಓಕೆ, ಈ ರೀತಿಯಾಗಿ ಓದ್ಕೊರಿ ಹಿಸ್ಟ್ರಿ. ಇಲ್ಲಿ ಏನೇನು ಮಾಡಕತ್ತ? ಇಲ್ಲಿ ಸಹ ಬೇಟೆ ಆಡಕತ್ತ, ಆಹಾರ ಸಂಗ್ರಹ, ಸ್ಟೋರೇಜ್ ಫಾರ್ ಫುಡ್, ಸ್ಟೋರ್ ಮಾಡ್ಕೊಳಕತ್ತ. ಆಹಾರ ಏನು ಮಾಡಕತ್ತ? ಸ್ಟೋರ್ ಮಾಡ್ಕೊಳಕತ್ತ. ಅಂದರೆ ನಾಳೆಗೆ ಬರ್ಬೋದು, ನಾಡ್ದು ಬರ್ಬೋದು ಅಂತ ಆಹಾರ ಮತ್ತು ಮೀನು ಹಿಡಿಯುವುದನ್ನು ಕಲ್ತ. ಇಲ್ಲಿ ಬೆಂಕಿ ಉಪಯೋಗ ಅವಂಗ ಪ್ರಮುಖವಾಗಿ ತಿಳಿದಿತ್ತು. ಬೆಂಕಿಯ ಚೆಂಡು, ಬೆಂಕಿ ಅವನಿಗೆ ತಿಳ್ಕೊಂಡು ಬಿಟ್ಟಿದ್ದ. ಆದ್ದರಿಂದ ಕೆಲವೊಂದ್ಸಲ ಆಹಾರವನ್ನು ಸೂಚಿಸ್ತಾ ತನ್ನು ಬೆಚ್ಚಗಿರಲು ಏನು ಮಾಡತ್ತ? ಬೆಂಕಿಯನ್ನು ಉಪಯೋಗಕೊಂಡು ಬೆಂಕಿ ಏನು ಮಾಡಕತ್ತ. ಪ್ರಮುಖ ನೆಲೆಗಳು ನೋಡ್ಕೊಳ್ರಿ. ರಾಜಸ್ಥಾನದ ಬಾಗೂರ್ ತಿವಾರೆ, ಗುಜರಾತ್ನ ಲಗಾನ್, ಮಹಾರಾಷ್ಟ್ರದ ಅಹಮದ್ನಗರ್, ದಕ್ಷಿಣ ಭಾರತದ ಕೃಷ್ಣಾ ನದಿ, ಕೃಷ್ಣಾ ರಿವರ್ ದಂಡೆಗೆ ಬದುಕಿದರು. ಇನ್ನು ಕರ್ನಾಟಕದ ಪ್ರಮುಖ, ನಮ್ಮ ಕರ್ನಾಟಕ ಅಂದ್ರೆ ಜಾಲಹಳ್ಳಿ ಬೆಂಗಳೂರು ಇರ್ಬೋದು, ಸಂಗನಕಲ್ಲು ಬಳ್ಳಾರಿ ಇರ್ಬೋದು, ಬ್ರಹ್ಮಗಿರಿ ಚಿತ್ರದುರ್ಗ. ಈ ಬ್ರಹ್ಮಗಿರಿ ಮತ್ತು ಸಂಗನಕಲ್ಲು ನಮ್ಮ PC PSI ಒಳಗೆ ಕ್ವಶನ್ ಆಗ್ಯಾವ, ನೋಡಿ ಇಟ್ಕೊಳ್ರಿ. ಇನ್ನು ನೂತನ ಶಿಲಾಯುಗ ಅಂದ್ರೆ ನಿಯೋಲಿಥಿಕ್ ಏಜ್ 8,000ದಿಂದ 8,000 ಟು ಇಲ್ಲಿ 4,000 ಅಂದರೆ 8,000ದಿಂದ 4,000 ಏಜ್ ಒಳಗೆ ಯಾವ್ದು ಬರ್ತದ? ನೂತನ ಶಿಲಾಯುಗ ಅಂತ ಬರ್ತದೆ. ನೂತನ ಶಿಲಾಯುಗ ಸ್ವಲ್ಪ ಅದಕ್ಕಿಂತ ಮುಂದುವರೆದ ಭಾಗ 8,000ದಿಂದ 4,000. ಇಲ್ಲಿ ಆಯುಧಗಳಿಗೆ ನಿರ್ದಿಷ್ಟ ರೂಪ ಕೊಟ್ಟರು. ಇಲ್ಲಿ ಬಾಚಿ, ಕೊಡಲಿ, ಬರ್ಚಿ, ಈಗೇನು ಅಪ್ಡೇಟ್ ನೀವು ಯೂಸ್ ಮಾಡ್ತಿರಲ್ಲ, ಕೊಡಲಿ ಯೂಸ್ ಮಾಡ್ತಾರಲ್ಲ ನಮ್ಮ ಜನರು ಈಗ ಪ್ರೆಸೆಂಟ್ಲಿ ಕಟ್ಟಿಗೆಯನ್ನು ಕಡಿಯಲು ಕೊಡಲಿ ಯೂಸ್ ಮಾಡ್ತಿರಲಿ. ಆ ಕೊಂಡು ಮತ್ತು ಕೃಷಿ ಕಾರ್ಯ ಆರಂಭ ಮಾಡ್ರು. ವ್ಯವಸಾಯದ ಮೂಲಕ ಆಹಾರ ಉತ್ಪಾದನೆ ಮಾಡಕತ್ತರು. ಫುಡ್ ಪ್ರೊಡಕ್ಷನ್ ಶುರು ಆಯ್ತು ಇಲ್ಲಿ. ಇಲ್ಲಿ ಫುಡ್ ಪ್ರೊಡಕ್ಷನ್ ಶುರು ಆಯಿತು, ಉತ್ಪಾದನೆ ಮಾಡಕತ್ತರು. ಅಷ್ಟೇ ಅಲ್ಲದೆ ಮಡಿಕೆಗಳನ್ನ ತಯಾರು ಮಾಡಕತ್ತರು, ಬಟ್ಟೆ ರೆಡಿ ಮಾಡ್ರು. ಪಶುಪಾಲನೆ ಅಂದ್ರೆ ಹೈನುಗಾರಿಕೆ ಕಂಡುಹಿಡಿದ್ರು. ಹೈನುಗಾರಿಕೆ ಯಾವ ಕಾಲದಲ್ಲಿ ಬೆಳಕಿಗೆ ಬಂದಂತ ನಿಮಗೆ ಏನಾದರೂ ಕ್ವಶನ್ ಆದ್ರೆ ನೂತನ ಶಿಲಾಯುಗ ಅಥವಾ ನಿಯೋಲಿಥಿಕ್ ಏಜ್ನಲ್ಲಿ ನೆನಪಿಟ್ಟುಕೊಳ್ರಿ. ಬೆಂಕಿ ಬೇಯಿಸಿದ ಆಹಾರ ತಿನ್ನಕತ್ತರು. ಇಲ್ಲಿ ಏನಂದ್ರೆ ಬೆಂಕಿ ಕಂಡು ಹಿಡಿದ್ಲ. ಆ ಬೆಂಕಿ ಏನು ಮಾಡತ್ತ? ಬೇಯಾಕ ಬೇಯಿಸಾಕತ್ತ, ಫುಡ್ ಬೇಯಿಸಿ ತಿನ್ನಕತ್ತ, ಟೇಸ್ಟ್ ತಕ್ಕ ಕಂಟಿನ್ಯೂ ಮಾಡಿದ್ರು. ಭೂಮಿ ಮೇಲೆ ಪ್ರಥಮ ಕೃಷಿಕರು ಯಾರಂದ್ರೆ ನವಶಿಲಾಯುಗದ ಜನರು. ಮೊದಲು ಏನು ಮಾಡ್ತಿದ್ರು? ಬೇಟೆ ಆಡ್ತಿದ್ರು. ಬೇಟೆ ಹೊಡಿದೈತಿ, ಫುಡ್ ತಿನ್ನೋದೈತಿ. ನಂತರ ಈ ಬೇಟೆ ಆಡಿದ ಏನು ಸ್ಟೋರ್ ಮಾಡಕತ್ತರು. ಆದ್ರೆ ಕೃಷಿಯನ್ನೇ ಮಾಡಿದವರು ಯಾರಂದ್ರೆ ನೂತನ ಶಿಲಾಯುಗದವರು.
ಪ್ರಮುಖ ನೆಲೆಗಳು ಪಾಕಿಸ್ತಾನದ ಸಿಂಧ, ಬಲೂಚಿಸ್ತಾನ, ತಮಿಳುನಾಡು ತಿರುನೆಲ್ವೇಲಿ, ಸೇಲಂ ಇರುವುದು, ಆಂಧ್ರ ಪ್ರದೇಶದ ಕರ್ನೂಲು, ಹೈದರಾಬಾದ್ ಈ ಕಡೆ ಎಲ್ಲ ಕಂಡು ಬಂದದ. ಕರ್ನಾಟಕದ ಪ್ರಮುಖ ತೆಂಗಲಕೋಟೆ, ಸಂಗನಕಲ್ಲು, ಟಿ ನರಸಿಂಹಪುರ, ಮೈಸೂರು, ಕೊಡೈಕೆನಾಲ್. ಸ್ನೇಹಿತರೆ, ನಿಮ್ಗೆ ಸ್ಪೀಡ್ ಆಗಕೈತಿತ್ತಂದ್ರೆ 0.5 ಸ್ಪೀಡಲ್ಲಿ ಇಟ್ಕೊಂಡು ನೋಡ್ರಿ, ಒಂದು ಇಟ್ಕೊಂಡು ನೋಡ್ರಿ. ಹೆಚ್ಚಿಡಕ್ಕೆ ಹೋಗ್ಬೇಡ್ರಿ, ಹೆಚ್ಚಿಟ್ರೆ ಸ್ಪೀಡ್ ಆಗ್ತದೆ ನಂಗೆ ಗೊತ್ತೈತಿ. ಇಲ್ಲ ನೋಡ್ರಿ, ಒಟ್ಟು ನಿಮ್ಗೆ ಹೆಂಗೆ ಕಂಫರ್ಟ್ ಆಗ್ತದೆ ಹಂಗೆ ಕೊಡ್ರಿ. ಬಟ್ ಸಂಪೂರ್ಣದ ಕ್ಲಾಸನ್ನು ಒಂದು 2ರಿಂದ 3 ಸರಿ ಕೇಳಿಟ್ಕೋರಿ. ಯಾಕೆ 100% ನಿಮ್ಗೆ ನೆನಪು ಉಳಿಬೇಕಲ್ಲ, ಎಕ್ಸಾಮ್ ಬರ್ಯಾವ್ರಿದ್ರು. ಇನ್ನು ಲೋಹ ಇದಕ್ಕೆ ಚಾಲಿಯೋಲಿಥಿಕ್ ಏಜ್ ಅಂತ ಕರೀತಾರೆ. ಅದೇ ಹೇಳಿದ್ರೆ ಕೆಲವೊಂದು ಕಡೆ ಕಬ್ಬಿನ ಮಡಿಕೆ, ಕೆಲವೊಂದು ಕಡೆ ಕಬ್ಬಿಣ ಎಪಿ ಇದು ಬರ್ತದೆ, ತಾಮ್ರ ಸಿಯು. ಉತ್ತರ ಭಾರತ, ದಕ್ಷಿಣ ಭಾರತ ಏನೈತಿ, ಉತ್ತರ ಭಾರತ ಮತ್ತು ದಕ್ಷಿಣ ಭಾರತದ ಕಡೆ ಏನಿ ಕೆಲವೊಂದು ಕಡೆ ಕಬ್ಬಿಣ ಯೂಸ್ ಮಾಡ್ಯಾರ, ಕೆಲವೊಂದು ಕಡೆ ತಾಮ್ರ ಯೂಸ್ ಮಾಡಿದ್ದಾರೆ. ಹಾಗಾದ್ರೆ ಭೂಮಿ ಮೇಲೆ ಮಾನವ ಮೊದಲು ಶೋಧಿಸಿದ ಲೋಹ ಯಾವುದಂದ್ರೆ ಚಿನ್ನ. ಬಟ್ ಬಳಸಿದ್ದು ಯಾವುದಂದ್ರೆ ತಾಮ್ರ. ಚಿನ್ನ ಹೆಂಗಿತ್ತು? ಇದು ಸ್ಮೂತ್ ಇತ್ತು. ಹೆಂಗಿತ್ತು? ಇದು ಸ್ಮೂತ್ ಲೋಹ ಇತ್ತು. ಅದರಿಂದ ಏನು ಬಂತು? ತಾಮ್ರನ ಯೂಸ್ ಮಾಡಕತ್ತರು. ಸ್ನೇಹಿತರೆ, ಪ್ರಮುಖ ನೆಲೆಗಳು ಅಂತ ರಾಜಸ್ಥಾನದ ಗಿಲ್ಲುಂಡ, ಮಧ್ಯಪ್ರದೇಶದ ಮಾಳುವ, ಉತ್ತರ ಪ್ರದೇಶದ ಚಿರಾಂಡ, ಮತ್ತು ಬಿಹಾರದ ಸೋನ್ಪುರ್, ಆಂಧ್ರ ಪ್ರದೇಶದ ನಾಗಾರ್ಜುನಕೊಂಡ, ನಮ್ಮ ಕರ್ನಾಟಕದ ಹಳ್ಳೂರು, ಮಸ್ಕಿ, ಬ್ರಹ್ಮಗಿರಿ, ಸಂಗನಕಲ್ಲು ಈ ಕಡೆ ಕಂಡು ಬಂದ. ಸ್ನೇಹಿತರೆ, ಸಿಂಧೂ ಬಲಿಯ ನಾಗರಿಕತೆ, Indus civilization, Sindhu civilization, Indus water treaty ಟ್ರೆಂಡ್ನೇ ಆಗೈತಿ. ಇದರ ಬಗ್ಗೆ ಕ್ವಶನ್ ಆಗುವ ಸಾಧ್ಯತೆ ಐತಿ, ನೋಡಿ ಇಟ್ಕೊಡ್ರಿ. ಸಿಂಧು ನಾಗರಿಕತೆ, ಸಿಂಧೂ ಬಲಿಯ ನಾಗರಿಕತೆ ಭಾರತ ಸಂಸ್ಕೃತಿಯ ಮೊದಲ ತಾಣ. ಭಾರತದ ಮೊಟ್ಟ ಮೊದಲ ನಾಗರಿಕತೆ ಸಿಂಧೂ ನಾಗರಿಕತೆ. ಸಿಂಧೂ ನದಿಯನ್ನು ನಾಗರಿಕತೆಗಳ ತೊಟ್ಟಿಲು ಅಂತ ಕರೀತಾರೆ. ಯಾವ ರೀತಿ ಈಜಿಪ್ಟು, ಮೆಸೊಪೊಟಮಿಯಾ, ನೈಲ್ ನದಿ ಅವರ ಪ್ರಸಾದ ಈಜಿಪ್ಟ್ ನದಿ, ಹಾಗೆ ನಮ್ಮ ಸಿಂಧೂ ನಾಗರಿಕತೆ ಇದು ಸಿಂಧೂ ನದಿ ನಾಗರಿಕತೆ ತೊಟ್ಟಿಲು. ಇದು ಹರಪ್ಪ ಯಾವ ನದಿ ಮೇಲಿತ್ತು? ರಾವಿ ನದಿ ಮೇಲಿತ್ತು. ನೆನ್ಪಿಟ್ಕೊಡ್ರಿ. 1856ರಲ್ಲಿ ಬ್ರಿಟಿಷರ ಸಿಂಧ್ ಪ್ರದೇಶದಲ್ಲಿ ರೈಲು ಮಾರ್ಗ ಹಾಕಾಗಿ ಸುಟ್ಟ ಇಟ್ಟಿಗೆಗಳು ಸಿಕ್ಕು. ಅದರ 1861ರಾಗ ಪುರಾತತ್ವ ಮಂಡಳಿ ಸ್ಥಾಪನೆ ಆಯಿತು. ASI ಪುರಾತತ್ವ ಮಂಡಳಿ ಸ್ಥಾಪನೆ ಆಯಿತು. ಆಯ್ತು, ಪುರಾತತ್ವ ಮಂಡಳಿ ಮೊದಲ ನಿರ್ದೇಶಕನಾಗಿ ಅಲೆಕ್ಸಾಂಡರ್ ಕನಿಂಗ್ಹ್ಯಾಮ್ ನೇಮಕ ಆದರು. 1862ರಲ್ಲಿ ಮುದ್ರೆಗಳ ಬಗ್ಗೆ ಅಧ್ಯಯನ ಕೈಗೊಳ್ಳಲಾಯಿತು. ಅದ ನಂತರ 1904 ಅಂದ್ರೆ 1904ರಲ್ಲಿ ಲಾರ್ಡ್ ಕರ್ಜನ್ ಅವರು ಏನು ಮಾಡಿದ್ರು? ಭಾರತದ ಗವರ್ನರ್ ಜನರಲ್ ಆಗಿ ನೇಮಕ. ಇಲ್ಲಿ ಏನಾಗ್ತದೆ, ಬ್ರಿಟಿಷ್ ಸರ್ಕಾರ ಏನು ಮಾಡ್ತದೆ, ಈ ಅಧ್ಯಯನ ಕೈಗೊಳ್ಳಕ್ಕೆ ಸ್ವಲ್ಪ ಅಮೌಂಟನ್ನು ಪೇ ಮಾಡ್ದೆ. ಈ ಅಮೌಂಟನ್ನು ಪೇ ಮಾಡಿದ ಕಾರಣವಾಗಿ ಚುರುಕಾಗಿ ನಡೀತದೆ. ಅದರಿಂದ ಭಾರತ ಪ್ರಾಚೀನ ವಸ್ತುಗಳ ಸಂರಕ್ಷಣಾ ಕಾಯ್ದೆ ಅಂತ ಒಂದು ಆ್ಯಕ್ಟ್ ಬರ್ತದೆ. ಭಾರತ ಪ್ರಾಚೀನ ವಸ್ತುಗಳ ಸಂರಕ್ಷಣಾ ಕಾಯ್ದೆ ಅಂತ ಆ್ಯಕ್ಟ್ ಬರ್ತದೆ. 1921ರಲ್ಲಿ RB Dayaram Sahni ಅವರು 1921ರಲ್ಲಿ ಡಾಕ್ಟರ್ RB Dayaram Sahni ಏನು ಮಾಡ್ತಾರೆ? ಹರಪ್ಪ ನಿವೇಶನ ಕಂಡುಹಿಡಿತಾರೆ. ನೆಕ್ಸ್ಟ್ ವರ್ಷ 1922ರಲ್ಲಿ RD ಬ್ಯಾನರ್ಜಿಯವರು ಮೊಹೆಂಜೊದಾರೋ ಕಂಡುಹಿಡಿತಾರೆ. ಹಾಗಾದರೆ ಇದು C14, it means carbon 14 ಮೂಲಕ ಏನು ಕಂಡುಹಿಡಿಬೋದು? ಸಿಂಧು ನಾಗರಿಕತೆಯಲ್ಲಿ ಬಳಸಿ ಹೋಗಿರ್ತಕ್ಕಂಥ ಅವಶೇಷಗಳು ಎಷ್ಟು ಏಜ್ ಅದಾವ ಅಂತ ಅಂದಾಜು ಮಾಡ್ತಾರೆ. ಇದ್ರಾಗ ಕಾರ್ಬನ್ 14 ಮತ್ತು ಕಾರ್ಬನ್ 12 ಅಂತ ಇರ್ತದೆ. ಈ ಕಾರ್ಬನ್ 14 ಕಡಿಮೆ ಆಗ್ತದೆ, ಕಾರ್ಬನ್ 12 ಹಂಗೆ ಇರ್ತದೆ. ಕಾರ್ಬನ್ 12, ಕಾರ್ಬನ್ 14 ಅಂತ ಇರ್ತದೆ. ಈ ಕಾರ್ಬನ್ 14 ಕಡಿಮೆ ಆಗ್ತದೆ, ಕಾರ್ಬನ್ 12 ಆಗ್ತದೆ. ಈ ಕಾರ್ಬನ್ 14 ಎಷ್ಟು ಕಡಿಮೆ ಅಷ್ಟು ಇದನ್ನು ಈಕ್ವಲ್ ಮಾಡ್ರೆ ಇದ್ರ ಏಜ್ ನಿಖರವಾಗಿ ಏನಾಗ್ತದೆ ಗೊತ್ತಾಗ್ತದೆ. ಕಾರ್ಬನ್ 14ನ್ನು ಬಳಸಿದ್ರು. ಇದು ಜೀವ ಇರುವ ವಸ್ತುಗಳು ಎಲುಬಿನ ಅಧ್ಯಯನಕ್ಕೆ ಸಂಬಂಧಪಟ್ಟದ ಕಾರ್ಬನ್ 14. ಸಿಂಧು ನಾಗರಿಕತೆ ಕಾಲ 3000ರಿಂದ 2000 ಅಂತ ಕೆಲವು ಇತಿಹಾಸಕಾರರು ಹೇಳ್ತಾರೆ. ಅತಿ ಹೆಚ್ಚು ಇದ್ದ ಜನಾಂಗ ಟ್ರೈಬ್ಸ್ ಮೆಡಿಟೇರಿಯನ್ನರು, ದ್ರಾವಿಡರು. ಭಾರತ ಪೂರ್ವಜರು ಮೆಡಿಟರೇನಿಯನ್ನರು. ಮೆಡಿಟೇರಿಯನ್ ಯಾವ ಧರ್ಮ? ಸನಾತನ ಧರ್ಮ, ವೈದಿಕ ಧರ್ಮ, ಹಿಂದೂ ಧರ್ಮ. ಮೆಡಿಟೇರಿಯನ್ ಭಾಷೆ ಸಿಂಧಿ ಭಾಷೆ. ಸಿಂಧಿ ಭಾಷೆಯನ್ನು ಯಾವ್ಯಾವ್ದು ಒಳಗೊಂಡದ? ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ತುಳು. ಟೋಟಲ್ 5 ಭಾಷೆಯನ್ನು ಒಳಗೊಂಡು ಏನದು? ಸಿಂಧಿ ಭಾಷೆ. ಹಿಂದಿ ಅಲ್ಲ, ಸಿಂಧಿ ಭಾಷೆ. ಇವರ ಲಿಪಿ ಚಿತ್ರಲಿಪಿ. ಇವತ್ತು ಮಾರ್ನಿಂಗ ಇಂಡಿಯನ್ಸ್ ಕಲ್ಚರ್ ಮಾಡುವಾಗ ಇದು ಬಂದದ. ಇದ್ರ ಬಗ್ಗೆ ಡೀಟೇಲ್ ಮಾಹಿತಿ ಐತಿ, ಯಾರು ನೋಡಲಿ ನೋಡ್ರಿ. ಯಾವುದ್ರಿ ಲಿಪಿ? ಚಿತ್ರಲಿಪಿ. ಚಿತ್ರಲಿಪಿಲಿ 250ರಿಂದ 400 ಚಿತ್ರಗಳದ. ಈ ಲಿಪಿನ ಬಲಗಡೆಯಿಂದ ಎಡ, ಈ ಕಡೆಯಿಂದ ಈ ಕಡೆ ಬರಿತಿದ್ರು ಅಂತ ಕಂಡುಹಿಡ್ತಾರೆ. ಚಿತ್ರಲಿಪಿಗೆ ಅಧ್ಯಯನ ಮಾಡಿದವರಿಂದ SR Rao. SR Rao ಒಟ್ಟು ವಿಸ್ತೀರ್ಣ 1.2 ಲಕ್ಷ, ಅಂದರೆ ಟೋಟಲಾಗಿ 1.5 ಲಕ್ಷ ಇತ್ತು ನೋಡ್ರಪ್ಪ. ಸುಮ್ಯಾಕ 1.5 ಲಕ್ಷ ಹೆಕ್ಟರ್ನೊಳಗೆ ಇಷ್ಟು ಸಾಕಿಟ್ಟು. ಸಿಂಧು ನಾಗರಿಕತೆ ಅತಿ ಎತ್ತರದಲ್ಲಿ ಕಂಡು ಬಂದದ್ದು ಮಂಡು, ಜಮ್ಮು ಆ್ಯಂಡ್ ಕಾಶ್ಮೀರ್. ದಕ್ಷಿಣದಲ್ಲಿ ಎತ್ತರದಲ್ಲಿ ಕಂಡು ಬಂದಿದ್ದು ಮಂಡು, ಜಮ್ಮು ಆ್ಯಂಡ್ ಕಾಶ್ಮೀರ್, ಅಂದರೆ ಇದು ಉತ್ತರ ಭಾಗಕ್ಕೆ. ದಕ್ಷಿಣದಲ್ಲಿ ಕಂಡು ಬಂದಿದ್ದು ದೈಮಾಬಾದ್, ಮಹಾರಾಷ್ಟ್ರ. ಪೂರ್ವದಲ್ಲಿ ಕಂಡು ಬಂದಿರೋದು ಅಲಂಗಿಪುರ್, ಉತ್ತರ ಪ್ರದೇಶ್. ಪಶ್ಚಿಮದಲ್ಲಿ ಕಂಡು ಬಂದಿದ್ದು ಸುಕ್ತ ಜನರ, ಪಾಕಿಸ್ತಾನ್. ಅತಿ ದೊಡ್ಡ ನಗರ ಮೊಹೆಂಜೊದಾರೋ, ದೊಡ್ಡ ನಗರ ಮೊಹೆಂಜೊದಾರೋ. ಹಡಗುಕಟ್ಟೆ ದೊರೆತ ಸ್ಥಳ ಲೋಥಾಲ್. ದೊಡ್ಡ ನಗರ ಮೊಹೆಂಜೊದಾರೋ, ಹಡಗುಕಟ್ಟೆ ದೊರೆತದ್ದು ಲೋಥಾಲ. ಆಧುನಿಕ ನಗರ ಧೋಲಾವೀರ, ಗುಜರಾತ್. ಇದು ಒಟ್ಟು ನಿವೇಶಗಳ ಸಂಖ್ಯೆ 1400. ಹೆಚ್ಚು ನಿವೇಶನಗಳು ಕಂಡು ಬಂದಿದ್ದು ಗುಜರಾತ್ನಲ್ಲಿ. 2000 ಮುದ್ರೆಗಳು ಸಿಂಧೂ ಬಲಿಯ ನಾಗರಿಕತೆಯಲ್ಲಿ ಕಂಡು ಬಂದವು. ಮುದ್ರೆಗಳ ಉಪಯೋಗ ವಾಣಿಜ್ಯದ ಅಭಿವೃದ್ಧಿಗಾಗಿ. ಮುದ್ರೆಗಳ ಏನಂತ ಕರೀತಾರೆ ಅಂದ್ರೆ ಟೆರಾಕೋಟ್ ಅಂತ ಕರಿತಿದ್ರು ಆಗಿನವರು. ಅತಿ ಹೆಚ್ಚು ಮುದ್ರೆಗಳು ದೊರೆತಿರುವುದಿಲ್ಲ ಅಂದ್ರೆ ರಾಜಸ್ಥಾನ, ರಾಜಸ್ಥಾನ್. ಅತಿ ಹೆಚ್ಚು ಬಳಸಿದ ಲೋಹ ತಾಮ್ರ. ಕಬ್ಬಿಣ ಗೊತ್ತಾಗಿತ್ತು, ಬಟ್ ತಾಮ್ರ ಉಪಯೋಗ ಹೆಚ್ಚಿತ್ತು.
ಸಿಂಧು ಬಯಲಿನ ನಾಗರಿಕತೆಯನ್ನು ತಾಮ್ರ ಯುಗ ಅಂತ ಕರೀತಾರೆ. ಸಿಂಧು ನಾಗರಿಕತೆ ಜನರು ಉತ್ಪಾದಿಸಿದ ಲೋಹ ಕಂಚು. ಕಬ್ಬಿಣ ಕುದುರೆಗಳು ಲಾಳ ಸುರ್ಕೋಟ, ಪಾಕಿಸ್ತಾನ. ಸಿಂಧು ನಾಗರಿಕ ಜನರು ಅತಿ ಹೆಚ್ಚು ಬಳಸಿದ ಪ್ರಾಣಿ ಎತ್ತು ಮತ್ತು ಕತ್ತೆ. ಗೊತ್ತಿರದ ಪ್ರಾಣಿ ಅವರಿಗೆ ಗೊತ್ತಿರೋದೇ ಒಂದು ಸಿಂಹ ಮತ್ತು ಕುದುರೆ ಬಗ್ಗೆ ಅವ್ರಿಗೆ ಗೊತ್ತಿರಲಿಲ್ಲ. ಇನ್ನು ವೇದಕಾಲ. ವೇದ ಎಂಬುದು ವಿಂದೆಂಬ ಸಂಸ್ಕೃತ ಪದದಿಂದ ಬಂದಿದೆ. ವೇದ ವಿಂದೆಂದರೆ ಜ್ಞಾನ ಎಂದರ್ಥ. ವಿಂದೆಂದರೆ ಜ್ಞಾನ ಎಂದರ್ಥ. ಸುಮಾರು 2000ದಿಂದ 600 ಕಂಡು ಬರ್ತದೆ. ಇವರು ಇಂಡೋ ಯುರೋಪಿಯನ್ನರು ಅಂತ ಕೆಲವರು ಹೇಳ್ತಾರೆ. ವೇದ ಸಂಸ್ಕೃತಿಯ ಪ್ರಮುಖ ಭಾಷೆ ಇಂಡೋ ಯುರೋಪಿಯನ್ನರು. ಇವರು ಸಂಸ್ಕೃತ ಮತ್ತು ಯುರೋಪಿಯನ್ ಭಾಷೆಗಳ ಪ್ರಭಾವ ಬೀರಿವೆ. ವೇದಕಾಲದ ನಿರ್ಮಾಪಕರು ಆರ್ಯನ್ನರು. ಇವರು ನಾರ್ಡಿಕ್ ಜನಾಂಗದವರು. ಇವ್ರದ್ದು ಬಗ್ಗೆ ಹಲವಾರು ಭಿನ್ನಾಭಿಪ್ರಾಯಗಳದಾವ ಇಲ್ಲಿ ಕೊಟ್ಟಾರ. ಮ್ಯಾಕ್ಸ್ ಮುಲ್ಲರ್ ಪ್ರಕಾರ ಇವರು ಮಧ್ಯ ಏಷ್ಯಾದಿಂದ ಬಂದವರು ಅಂತ ಹೇಳ್ತಾರೆ. ಬಿಜಿ ತಿಲಕ್ ಆರ್ಕಿಟಿಕ್ ಪ್ರದೇಶದಿಂದ ಬಂದವರು. ದಯಾನಂದ ಸರಸ್ವತಿ ಟಿಬೆಟ್ನಿಂದ ಬಂದವರು. ವಿವೇಕಾನಂದರು ಇವರು ಮೂಲತಃ ಇಂಡಿಯಾದವರದಾರ, ಆ ಕಡೆ ಕಡೆ ಬಂದಿಲ್ಲ ಅಂತ ಹೇಳ್ತಾರೆ. ಆರ್ಯನ ಸಂಸ್ಕೃತಿ ಬಗ್ಗೆ ನೀಡಿದ ಪರ್ಷಿಯನ್ನರ ಪವಿತ್ರ ಗ್ರಂಥ ಜಂದಾವೆಸ್ತ. ಜಂದ ಅವೆಸ್ತ ಗ್ರಂಥ ಜರುಸ್ತ್ರ ಶಾಸ್ತ್ರ ಅಂತ ಬರ್ತದೆ. ಬಿಟ್ಟು ಬಿಡ್ರಿ, ಅಷ್ಟೊಂದೇನು ಯೂಸ್ ಇಲ್ಲ. ಸ್ನೇಹಿತರೆ, ವೇದಗಳು there are four Vedas: Rigveda, Yajurveda, Samaveda, Atharvana Veda. Rigveda ಕಾಲ ಜನರು ವಾಸ ಮಾಡಿದ ಸ್ಥಳ ಸಪ್ತ ಸಿಂಧು ಪ್ರದೇಶ, ಪಂಜಾಬ್. ಪಂಜಾಬ್ ಸಪ್ತ ಸಿಂಧು ಪ್ರದೇಶ, ಪಂಜಾಬ್. ಆಡಳಿತದ ಮೂಲ ಹಂತ ಕುಲ. ಕುಲ ಎಂದರೆ ಕುಟುಂಬಗಳ ಗುಂಪು ಅಂತ ಕರೀತಾರೆ. ಕುಲ ನೋಡುವ ಅಧಿಕಾರಿಯನ್ನು ಕುಲಪತಿ ಅಂತ ಕರಿತಿದ್ರು. ಎರಡು ಸಂಘ ಇದ್ವು, ಸಭಾ ಮತ್ತು ಸಮಿತಿ. ಸಭಾ ಅಂದ್ರೆ ಹಿರಿಯರ, ಸಭಾ ಅಂದ್ರೆ ಏನ್ರಿ? ಹಿರಿಯರ ವರ್ಗ. ಸಮಿತಿ ಅಂದ್ರೆ ಎಲ್ಲ ಪ್ರಜೆಗಳನ್ನು ಇನ್ಕ್ಲೂಡಿಂಗ್ ಒಳಗೊಂಡಿತ್ತು. ಸಮಿತಿಯಿಂದ ಆಡಳಿತ ಮುಖ್ಯಸ್ಥ ನೇಮಕ ಆಗ್ತಿದ್ದ. ಆಡಳಿತದ ಮುಖ್ಯಸ್ಥನಿಗೆ ರಾಜನ್ ಅಥವಾ ಗೋಪ ಅಂತ ಕರಿತಿದ್ರು. ರಾಜಪ್ರಭುತ್ವ ಇಲ್ಲಿ ಡೆಮೊಕ್ರಾಟಿಕ್ ಇರಲಿಲ್ಲ, ಪ್ರಜಾಪ್ರಭುತ್ವ ಇತ್ತು. ಜನರಿಂದ ಆಯ್ಕೆ ಆಗ್ತಿದ್ದ ಯಾರು? ಈ ಗೋಪತಿ ಮುಖ್ಯಸ್ಥ, ಆಡಳಿತದ ಮುಖ್ಯಸ್ಥ. ಗೋಪಾಲ ಅಥವಾ ರಾಜನ ಮುಖ್ಯ ಕರ್ತವ್ಯ ಗೋವುಗಳ ರಕ್ಷಣೆ ಮಾಡುವುದು. Save the Govas. ಇದು ಋಗ್ವೇದ ಕಾಲದಲ್ಲಿ ಗೋವುಗಳ ಅಗಣ್ಯ, ಗೋವುಗಳನ್ನು ಅಗಣ್ಯ ಇದ ಏನಿತ್ತು ಅವಾಗಿನ ಆಸ್ತಿ ಇತ್ತು. ಈಗ ನೀವು ರೊಕ್ಕ ಇಟ್ಕೊಂಡ್ರೆ ಹಂಗೆ ಅವಾಗ ಆಸ್ತಿ ಇದ ಇತ್ತು. ನಿಷ್ಕ ಎಂಬ ಆಭರಣ ಪದ್ಧತಿ ವಸ್ತುಗಳನ್ನು ತೆಗೆದುಕೊಳ್ತಿತ್ತು. ನಿಷ್ಕ ನಿಷ್ಕ ಎಂಬುದು ಒಂದು ಚಿನ್ನದ ತುಣುಕು ಕಂಡು ಬಂದಿತ್ತು ಅಂತ ಹೇಳ್ತಾರೆ. ಕೆಲವರು ಇದಕ್ಕೆ ವಿರೋಧ ಐತಿ. ನಿಷ್ಕ ಎಂಬ ಚಿನ್ನದ ತುಣುಕು ಕಂಡು ಬಂದಿತ್ತು ಕೆಲವು ಇತಿಹಾಸಕಾರ ಅಭಿಪ್ರಾಯಪಟ್ಟಾರ. ತೆರಿಗೆ ಪದ್ಧತಿಗೆ ಏನಂತ ಕರೀತಾರೆ? ಬಲಿ. ಬಲಿ ಅಂದ್ರೆ ಬಲಿ ಕೊಡೋದು, ಯಾವುದೇ ಪ್ರಾಣಿಯನ್ನು ಕೊಲ್ಲುವುದಲ್ಲ. ಒಂದು ಟ್ಯಾಕ್ಸ್ ಸಿಸ್ಟಮ್ ಐತಿ. ನಿಮ್ಮಲ್ಲಿ ಹೆಂಗೆ GST ಐತಿ ನೋಡ್ರಿ, ತಮ್ಮ ಗೂಡ್ಸ್ ಆ್ಯಂಡ್ ಸರ್ವಿಸ್ ಟ್ಯಾಕ್ಸ್, ಹಂಗೆ ಅವ್ರ ತೆರಿಗೆ ಪದ್ಧತಿ ಇತ್ತು. ಅದರ ಹೆಸರು ಬಲಿ. ಸ್ತ್ರೀಯರ ಶಿಕ್ಷಣಕ್ಕೆ ಆದ್ಯತೆ ಕೊಡ್ತಿದ್ರು. ಮನೆಗಳಲ್ಲಿ ಶಿಕ್ಷಣ ಕೇಂದ್ರಗಳು ಇಲ್ಲ. ಇಂಥ ಲೇಡೀಸ್ ಎಜುಕೇಟೆಡ್ ಯಾರ್ಯಾರು ಅಂದ್ರೆ ಗಾರ್ಗಿ ಇರ್ಬೋದು, ಮೈತ್ರಿ, ಇಲ್ಲಿ ನೋಡ್ರಿ, ಗಾರ್ಗಿ ಇರ್ಬೋದು, ಮೈತ್ರಿ ಇರ್ಬೋದು, ಅಪಾಲೋಲ, ಇವರೆಲ್ಲ ಏನ್ರಿ ಲೇಡೀಸ್ ಎಜುಕೇಟೆಡ್ ಅಂದ್ರೆ ಸ್ತ್ರೀ ಶಿಕ್ಷಕರು, ಅಂದ್ರೆ ಸ್ತ್ರೀಯರಲ್ಲಿ ಎಜುಕೇಟೆಡ್ ಆಗಿದ್ದವರು. ಇಲ್ಲಿ ಏಕಪತ್ನಿತ್ವ ರೂಢಿಯಲ್ಲಿತ್ತು. ಒಂದು ನಿಮಿಷ, ಏಕಪತ್ನಿತ್ವ ರೂಢಿಯಲ್ಲಿತ್ತು. ವರದಕ್ಷಿಣೆ ಪದ್ಧತಿ ಇರಲಿ. ಏನಾದರೂ ಹುಡುಗಿಗೆ ಹುಡುಗಿಗೆ ಕಿವಿ ಇರ್ಲಿಕ್ಕೆ, ಕಣ್ಣಿರ್ಲಿಕ್ಕೆ, ಯಾವ್ದಾದ್ರು ಅಂಗಾಂಗಗಳ ದೋಷವಿದ್ರೆ ಅವಾಗ ಏನ್ ಮಾಡ್ತೀವಿ? ವರದಕ್ಷಿಣೆ ಕೊಡಬೇಕಿತ್ತು. ಇಲ್ಲಿ ಸಮಾಜ ವರ್ಣ ಪದ್ಧತಿ ರಚನೆಗೊಂಡೈತಿ. ಇಲ್ಲಿ ಹುಟ್ಟ್ಯಾವ ನೋಡ್ರಿ ಸ್ನೇಹಿತರೆ, ಎಲ್ಲ ನಿಮ್ಮ ನೆಚ್ಚಿನ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ. ಇದು ತಲೆಯಿಂದ ಒಬ್ಬ ಹುಟ್ಟಿದವ, ತೋಳಿನಿಂದ, ತೊಡೆಯಿಂದ, ಪಾದಗಳಿಂದ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಋಗ್ವೇದ ಕಾಲದ ಪ್ರಮುಖ ದೇವರು ಇಂದ್ರ. ಇಂದ್ರನಿಗೆ ಪುರಂದರ ಅಂತ ಕರಿತಿದ್ರು. ಪುರಂದರ ಎಂದರೆ ಕೋಟೆಯ ಒಡೆಯ. ಎರಡನೇ ಫಸ್ಟು ಇಂದ್ರ ಆದ್ರೆ ಸೆಕೆಂಡ್ ಪ್ಲೇಸ್ನಾಗ ಅಗ್ನಿ ಇದ್ದ. ಯಜ್ಞಯಾಗಾದಿಗಳಲ್ಲಿ ಇವ್ರು ಏನು ಮಾಡ್ತಿದ್ರು? ಸೋಮ ಮತ್ತು ಸುರ ದಾರು ಕುಡಿತಿದ್ರು. ನಮ್ಮ ಭಾಷೆದಾಗ ದಾರು ಕುಡಿತಿದ್ರು, ಸೆರೆ ಕುಡಿತಿದ್ರು, ಡ್ರಿಂಕ್ಸ್ ಅಂತ ಕರಿತೀರಿ. ಅವ ದಶರಾಜ್ಞೆ 10 ಜನರ ಮಧ್ಯೆ ನಡೆದ ಯುದ್ಧದಿಂದ ಋಗ್ವೇದ ಕಾಲ ಅವನತಿ ಆಯಿತು. ಈ ಋಗ್ವೇದದಲ್ಲಿ ಪವಿತ್ರ ನದಿ ಅಂದ್ರೆ ಸರಸ್ವತಿ ನದಿ. ಈಗ ರೀಸೆಂಟ್ಲಿ ನ್ಯೂಸ್ನ್ಯಾಗ ಬಂದಿತ್ತು ತಮ್ಕೊಂಡ್ರೆ ಸರಸ್ವತಿ ನದಿ ಎದ್ದು ಬಂದದ, ಎದ್ದು ಬಂದದ ಆದ ಸರಸ್ವತಿ ನದಿ ಅವಾಗಿತ್ತು. ಇನ್ನು ವೈದಿಕ ಋಗ್ವೇದದ ಹೇಳಿದ್ನೆ, ಉತ್ತರ ವೇದ ಮತ್ತು ಪೂರ್ವ ವೇದ. ಇಲ್ಲಿ ಉತ್ತರ ವೇದ ಜನರು ವಾಸ ಮಾಡಿದ ಸ್ಥಳ ಗಂಗಾ ನದಿ ಬಯಲು ಪ್ರದೇಶ. ನಿರಂಕುಶ ಪ್ರಭುತ್ವ ರೂಢಿಯಿತ್ತು. ಅಲ್ಲಿ ಡೆಮೊಕ್ರಾಟಿಕ್ ಇತ್ತು, ಇಲ್ಲಿ ನಿರಂಕುಶ ಬರ್ತದೆ. ಸಭಾ ಸಮಿತಿಗಳು ಸಣ್ಣಗೆ ನಾಶ ಆಗ್ತಾ ಹೋಗ್ತವೆ. ತೆರಿಗೆ ಪದ್ಧತಿಗೆ ಅಲ್ಲಿ ಬಲಿ ಅಂತಿದ್ರು, ಇಲ್ಲಿ ಭಾಗ ಇದು ಕಡ್ಡಾಯವಾಗಿತ್ತು. ತೆರಿಗೆ ವಸೂಲು ಮಾಡುವ ಭಾಗದುಗ್. ಇಲ್ಲಿ ಏನಾಗ್ತದೆ? ನಿಧಾನವಾಗಿ ಸ್ತ್ರೀಯರ ಶಿಕ್ಷಣ ಅವನತಿ ಹೊಂದ್ತಾ ಹೋಯ್ತು. ಗುರುಕುಲಗಳು ಶಿಕ್ಷಣ ಕೇಂದ್ರಗಳದು, ಮನೆಗಳು ಹೋಗಿ ಏನಾದು ಗುರುಕುಲಗಳು ಹುಟ್ಟಿಕೊಂಡು. ಮನು ಸ್ತ್ರೀಯರನ್ನು ನಾಲ್ಕು ಗೋಡೆಗಳ ಮಧ್ಯೆ ಇರಬೇಕಂತ ಬರೆದು ಬಿಟ್ಟಪ್ಪ ಪುಣ್ಯಾತ್ಮ ಅವ. ಈಗ ರೀಸೆಂಟ್ಲಿ ಅದೆಲ್ಲ ಚೇಂಜ್ ಆಗಿದೆ ಬಿಟ್ಟರೆ ಬರದಾನವ. ಇಲ್ಲದ ನೋಡ್ರಿ, ಮನುಸ್ಮೃತಿಯನ್ನು ಬರೆದವ ಮನು. ಮನುಸ್ಮೃತಿ ಎಂಬುದು ಒಂದು ಕಾನೂನು ಗ್ರಂಥ, ಲಾ. ಈಗ ನಮ್ಮಲ್ಲಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ IC ಐತಿ, ಹಂಗೆ ಅವಾಗ ಮನುಸ್ಮೃತಿ ಎಂಬುದು ಇತ್ತು. ಉತ್ತರ ವೈದಿಕ ಕಾಲದಲ್ಲಿ ಬಹುಪತ್ನಿತ್ವ ರೂಢಿಯಿತ್ತು. ಇದು ಶ್ರೀಮಂತರಿಗೆ ಸೀಮಿತ ಇತ್ತು. ಆಶ್ರಮ ಪದ್ಧತಿ ಜಾರಿಗೆ ಬರುತ್ತೆ. ಆಶ್ರಮ ಪದ್ಧತಿ, ಒಬ್ಬ ಮನುಷ್ಯ ಆಶ್ರಮ ಪದ್ಧತಿ ಆಚರಣೆ ಮೊದಲು ಬ್ರಹ್ಮಚರ್ಯ ಆಚರಣೆ ಮಾಡಬೇಕು, ವಾನಪ್ರಸ್ಥ ಆಗಿರಬೇಕು, ಗೃಹಸ್ಥ ಆಗಬೇಕು, ನಂತರ ಕೊನೆಯದಾಗಿ ಸನ್ಯಾಸ ಮನೆ ಬಿಟ್ಟು ಹೋಗಿ ಬಿಡಬೇಕು ಕಾಡಿಗೆ. ಮೊದಲು ಬ್ರಹ್ಮಚರ್ಯ ಅಂದ್ರೆ ನೀವು ಎಜುಕೇಷನ್ ಏಜ್ದಾಗ ಬ್ರಹ್ಮಚರ್ಯ ಫಾಲೋ ಮಾಡಿರಿ, ನಂತರ ವಾನಪ್ರಸ್ಥ, ಅನಂತರ ಗೃಹಸ್ಥ ಆಗ್ರಿ, ಸನ್ಯಾಸ ಮಾಡ್ಕೊಂಡು ಹೋಗಿ ಬಿಡ್ಬೇಕ್ರ ಕಡೆ. ಯಾಗ ಎಂದರೆ ವೈಜ್ಞಾನಿಕ ಪ್ರತಿಷ್ಠೆಗೆ, ಯಾಗ ಎಂದರೆ ವೈಜ್ಞಾನಿಕ ಪ್ರತಿಷ್ಠೆಗೆ ಆಚರಣೆಯಾಗಿತ್ತು. ಪ್ರಜಾಪತಿ ಅಂದರೆ ದೇವರ ಆರಾಧನೆಗೆ ಪ್ರಾರಂಭವಾಗುವುದು. ಹೊಸ ಮತಗಳ ಉದಯ, ಇದು 6ನೇ ಶತಮಾನದಾಗ ಬರುತ್ತೆ ಹೊಸ ಮತಗಳ ಉದಯ. ಯಾಕಂದರೆ ಇಲ್ಲಿ ಸ್ವಲ್ಪ ಇಲ್ಲಿರ್ತಕ್ಕಂಥ ವೈದಿಕ ಯುಗ ಏನಾಗ್ತದೆ, ಕಠಿಣ ಆಗ್ತಾ ಹೋಗ್ತದೆ. ಯಜ್ಞಯಾಗಾದಿಗಳು ಶ್ರೀಮಂತರಾಗ್ತದೆ, ಯಜ್ಞಯಾಗಗಳನ್ನು ಪಾಪ ಕಳೆಯಲಾಗ್ತದೆ. ಯಜ್ಞಯಾಗಾದಿಗಳು ದುಡ್ಡಿನಿಂದ ಬ್ರಾಹ್ಮಣರಿಗೆ ಮಾತ್ರ ಅವರೆಲ್ಲ ಅತಿ ದೊಡ್ಡ ದೊಡ್ಡ ಮಂತ್ರಗಳು ಸಂಸ್ಕೃತ ಆಗೋದು ಹೇಳ್ತಾರೆ. ಇಂಥ ಕಠಿಣ, ಇಂಥ ಜಟಿಲ ಸ್ಥಿತಿಯಲ್ಲಿ, ಜಟಿಲ ಅಥವಾ ಕಠಿಣ ಸ್ಥಿತಿ ಒಳಗೆ ನಮ್ಮ ಜನರಿಗೆ ಏನಾಗ್ತದೆ, ಹಣ ಇರುವುದಿಲ್ಲ ಕೆಲವರ ಹತ್ರ. ಅವರು ಯಜ್ಞಯಾಗಾದಿಗಳನ್ನ ಮಾಡೋಕ್ಕೆ ಸಾಧ್ಯ ಇಲ್ಲ. ಅವರು ಸಂಸ್ಕೃತ ಮಂತ್ರ ಹೇಳೋಣ, ಕೆಲವರು ಸಂಸ್ಕೃತ ತಿಳಿತಿರುವುದಿಲ್ಲ. ಇಂಥ ಸಂದರ್ಭದಲ್ಲಿ ಇಬ್ಬರು ಮಹಾನ್ ವ್ಯಕ್ತಿಗಳ ಜನನ ಆಗ್ತದೆ. ಅವರೇ ಯಾರಂದ್ರೆ ಬುದ್ಧ ಮತ್ತು ಮಹಾವೀರ. ಇಲ್ಲಿ ಜೈನಿಸಮ್ ಆ್ಯಂಡ್ ಬುದ್ಧಿಸಮ್ ಬರ್ತದೆ. ಜೈನ ಧರ್ಮ <coughs> ಬಗ್ಗೆ ಒಂದು ಒಟ್ಟ ಗದಿ ಕಡಿಮೆ ಮುಗಿಸ್ಕೊಡ್ತೀನಿ, ಒಟ್ಟೆ 10 ನಿಮಿಷ ಮುಗಿತೈತಿ, ಒಟ್ಟು ಅನ್ಸಕ್ಕೆ ಹೋಗ್ಬಿಡ್ರಿ. ಜೈನ ಧರ್ಮ ಸ್ಥಾಪಕರು ಋಷಭನಾಥ.
ಸ್ಥಾಪಕ ಋಷಭನಾಥ ಅಂತ ಅದರ ಚಿಹ್ನೆ ಸ್ವಸ್ತಿಕ ಮತ್ತು ಅಭಯ ಹಸ್ತ ಅಂತ ನೋಡ್ತೀರಿ. ಪೂಜಾ ಸ್ಥಳ ಬಸದಿ. ಇವರ ಪ್ರವರ್ತಕ ಅಂದ್ರೆ ಫೇಮಸ್ ಇರೋ ಮಹಾವೀರ. ಮೊದಲನೇ ತೀರ್ಥಂಕರ ಋಷಭನಾಥ, ಆತನ ಚಿಹ್ನೆ ಎತ್ತು. ಎರಡನೇ ತೀರ್ಥಂಕರ ಅಜಿತನಾಥ್, ಆತಂದು ಗಜ. 23ನೇ ತೀರ್ಥಂಕರ ಪಾರ್ಶ್ವನಾಥ, ಆತಂದು ಸರ್ಪ, ಸ್ನೇಕ್ ಸರ್ಪ. 24ನೇದು ಮಹಾವೀರ, ಆತಂದು ಸಿಂಹ. ಇನ್ನು ನೋಡ್ಕೊಳ್ರಿ ತಮ್ಗಡ್ರ ಮಹಾವೀರ ಅಥವಾ ವರ್ಧಮಾನ. ವರ್ಧಮಾನ ಅಂದ್ರೆ ವರ್ಧಮಾನ ಹಳಿ ಹೆಸರ, ವರ್ಧಮಾನ ಓಲ್ಡ್ ಹೆಸರು, ಅದು ಅಪ್ಡೇಟ್ ಆಗಿ ಮುಂದೆ ಏನತ್ತ ಮಹಾವೀರ ಆತ. ವರ್ಧಮಾನ ಅಂದ್ರೆ ಒಂದ, ಮಹಾವೀರ ಒಂದನು ಇದಂತೀನಿ ಹತ್ಕೋರಿ. ಈತ ವರ್ಧಮಾನ ಹುಟ್ಟಿದ್ದು ಕ್ರಿಸ್ತಪೂರ್ವ 599. ಎಲ್ಲಿ ಹುಟ್ಟತಾನ ಸ್ಥಳ ವೈಶಾಲಿ ಸಮೀಪದ ಕುಂಡಲದಲ್ಲಿ. ತಂದೆ ಸಿದ್ಧಾರ್ಥ, ತಾಯಿ ತ್ರಿಶಲಾದೇವಿ, ಪತ್ನಿ ಯಶೋಧ, ಮಗಳು ಪ್ರಿಯದರ್ಶಿನಿ ಅಥವಾ ಅನುಜ ಎಂಬುವಳು. ಪ್ರಿಯದರ್ಶಿನಿ ಅಥವಾ ಅನುಜ ಎಂಬ ಒಬ್ಬಕ್ಕೆ ಮಗಳ, ಬೇರೆ ಬೇರೆ ಹೆಸರಲ್ಲ. ಅದಾಂತರ ಈತ 43ನೇ ವಯಸ್ಸಿನಲ್ಲಿ ಏನಾತಾನ, ಬಿಹಾರದ ಜುಮ್ರಿಕಾ ಗ್ರಾಮದಲ್ಲಿ ಜ್ಞಾನೋದಯವನ್ನು ಪಡ್ಕತಾನ. ಅವಾಗ ಈತ ಏನಾತಾನ, ಕೆವಲಿನಾತಾನ ಆತ. ಅವಾಗ ಇವ ಮಹಾವೀರ ಆಗ್ತಾನ. ಮಹಾವೀರ ಅಂದರೆ ಎಲ್ಲವನ್ನು ಜಯಿಸಿದವನು. ಮಹಾವೀರನಿಗೆ 11 ಜನ ಶಿಷ್ಯರಿರ್ತಾರೆ, ನೆನ್ಪಿಟ್ಟುಕೊಳ್ರಿ. ಅದರಲ್ಲಿ ಅಗದಿ ಪ್ರೀತಿಯ ಶಿಷ್ಯ ಅಥವಾ ಮೊದಲ ಶಿಷ್ಯ ಅಂದ್ರೆ ಇಂದ್ರಭೂತಿ. ಯಾರು? ಇಂದ್ರಭೂತಿ ಎಂಬ ಮೊದಲ ಶಿಷ್ಯ, ಫಸ್ಟ್ ನಂಬರ್ ಶಿಷ್ಯ ಯಾರು ಅಂದ್ರೆ ಇಂದ್ರಭೂತಿ. ಆದರೆ ಮಹಾವೀರ 72ನೇ ವಯಸ್ಸಿನಲ್ಲಿ ಅಂದ್ರೆ 527, ಕ್ರಿಸ್ತಪೂರ್ವ 527ರಿಗೆ ಪಾವಾ ಅಥವಾ ಬಿಹಾರದ ಪಾವಾ ಎಂಬಲ್ಲಿ ನಮ್ಮನ್ನೆಲ್ಲ ಬಿಟ್ಟು ಇಹಲೋಕವನ್ನು ತ್ಯಜಿಸ್ತಾರೆ. ಯಾವಾಗ? 527ರಾಗ ಪಾವಾ, ಬಿಹಾರದ ಪಾವಾದಲ್ಲಿ ಮಹಾವೀರರು ಮರಣ ಹೊಂದ್ತಾರೆ. ಜೈನ ಧರ್ಮದ ಪಂಗಡ ಹುಟ್ಟುತ್ತಾವ, ಒಂದು ಶ್ವೇತಾಂಬರ, ಇನ್ನೊಂದು ದಿಗಂಬರ. ಈಗ ನೀವು ರೀಸೆಂಟ್ಲಿ ನೋಡಿರ್ತೀರಿ. ಹಾಗಾದರೆ ಜೈನ ಧರ್ಮದ ಬೋಧನೆಗಳು: ಅಹಿಂಸೆ, ಯಾರು ಹಿಂಸೆ ಮಾಡಬೇಡ್ರಿ, ಸತ್ಯ, ಎಲ್ಲರೂ ಸತ್ಯವನ್ನು ಹೇಳ್ರಿ, ಸುಳ್ಳು ಹೇಳಕ್ಕೆ ಹೋಗ್ಬೇಡ್ರಿ, ಅಸ್ಥೇಯ, ಕಳ್ಳತನ ಮಾಡಬೇಡ್ರಿ, ಅಪರಿಗ್ರಹ, ಆಸ್ತಿ ಸಂಗ್ರಹಿಸಬಾರ್ದು, ಸ್ಟೋರ್ ಮಾಡ್ಕೋಬೇಡ್ರಿ, ಬ್ರಹ್ಮಚರ್ಯ, ವಿವಾಹವಾಗಬಾರದು ಅಂತ ಐತಿ. ಬಟ್ ಅದ್ರ ಒಳಾರ್ಥ ಬೇರೆ ಬೇರೆ ಐತಿ. ದೊಡ್ಡ ದೊಡ್ಡ ಬುಕ್ ಓದಿದಾಗ ನಿಮ್ಗೆ ಅದು ಗೊತ್ತಾಗ್ತದೆ. ತ್ರಿರತ್ನಗಳು: ಸೌಮ್ಯಕ್ಕೆ ಜ್ಞಾನ, ಸೌಮ್ಯಕ್ಕೆ ನಂಬಿಕೆ, ಸೌಮ್ಯಕ್ಕೆ ನಡತೆ. ಇವು ತ್ರಿರತ್ನಗಳು. ಯಾವುದು ಜೈನ ಧರ್ಮದ ತ್ರಿರತ್ನಗಳು ಅಂತ ಕೇಟ್ರೆ ಸೌಮ್ಯಕ್ಕೆ ಜ್ಞಾನ, ಸೌಮ್ಯಕ್ಕೆ ನಂಬಿಕೆ, ಸೌಮ್ಯಕ್ಕೆ ನಡತೆ ಅಂತ ಬರ್ತದೆ. ಸೌಮ್ಯಕ್ಕೆ ನಂಬಿಕೆ ಕಾರ್ಯ ಎಲ್ಲ ಒಂದೇ. ಮಹಾವೀರನ ಬೋಧನೆಗಳು ಇದೇನು ಇಷ್ಟು ಇಂಪಾರ್ಟೆಂಟ್ ಎಲ್ಲ ಬಿಟ್ಟು ಬಿಡ್ತಾರೆ ಅಗ್ನಿವೀರ್ ಪರ್ಪಸ್. ಸಭೆಗಳು ಇಂಪಾರ್ಟೆಂಟ್. ಸಭೆಗಳು ಒಂದನೇ ಸಭೆ ಪಾಟಲಿಪುತ್ರದಾಗ ನಡೀತಿದೆ. 300ರಾಗ ಸ್ಥೂಲಭದ್ರ, 300 ಒಂದನೇ ಸಭೆ ಪಾಟಲಿಪುತ್ರದಾಗ ಎಷ್ಟಾಗ 300ರಲ್ಲಿ ಸ್ಥೂಲಭದ್ರ. ಎರಡನೇ ಸಭೆ ಗುಜರಾತ್ನ ವಲ್ಲಭಿ, ಎರಡನೇ ಸಭೆ ಗುಜರಾತ್ನ ವಲ್ಲಭಿ 512ರಾಗ ದೇವೇಂದ್ರ ಕ್ಷಮಾಕರಣ. ಪಂಗಡಗಳು ಇದು ಶ್ವೇತಾಂಬರ. ಶ್ವೇತಾಂಬರ 23ನೇ ತೀರ್ಥಂಕರ ಮಹಾ ಪಾರ್ಶ್ವನಾಥನ ಇವರು ಬಿಳಿ ಬಟ್ಟೆ ಧರಿಸ್ತಾರೆ. 24ನೇದವರು ದಿಗಂಬ ಆಗಿರ್ತಕ್ಕಂಥ ಮಹಾವೀರನ, ಇವರು ದಿಗಂಬರು, ಇವರು ವಸ್ತ್ರ ತ್ಯಜಿಸಿ ಇರ್ತಾರೆ. ಇನ್ನು ಜೈನ ಧರ್ಮದಲ್ಲಿ ಮಹಾವೀರನ ನಂತರ ಗುರು ಆದಂತ ತೇಜನಾಥ್ ಅರೆ ಸುಧಾರಣೆ. ಇದೇನಿಷ್ಟು ಇಂಪಾರ್ಟೆಂಟ್ ಅಲ್ಲ, ಬಿಟ್ಬಿಡ್ರಿ. ನಿಮಗಿದು ಭದ್ರಬಾಹು, ಇದು ಜೈನ ಧರ್ಮವನ್ನು ಪ್ರಚಾರ ಮಾಡಿ ಭದ್ರಬಾಹು ಚಂದ್ರಗುಪ್ತ ಮೌರ್ಯ ಇದನ್ನು ಸ್ವೀಕಾರ ಮಾಡ್ತಾನೆ, ಅದರಿಂದ ಬರ್ತದೆ. ಸ್ನೇಹಿತರೆ, ಬೌದ್ಧ ಧರ್ಮದ ಬಗ್ಗೆ ನೋಡ್ರಿ.
ಸಾರಿ, ಬೌದ್ಧ ಧರ್ಮದ ಬಗ್ಗೆ ನೋಡ್ಕೊಳ್ರಿ. ಏಷ್ಯಾದ ಬೆಳಕಂತ ಯಾರು ಕರೀತಾರೆ? ಅರ್ನಾಲ್ಡ್ ಸ್ಟಾಲಿನ್ ಅಂತ ಅವರು ಬರ್ತಾನೆ ಇತಿಹಾಸಕಾರ. ಬುದ್ಧನನ್ನು ಏಷ್ಯಾದ ಬೆಳಕು ಅಂತ ಕರಿತಾನೆ. ಗೌತಮ ಬುದ್ಧ, ಈತನ ಮೊದಲ ಹೆಸರು ಸಿದ್ಧಾರ್ಥ. ಹುಟ್ಟಿದ್ದು 567ರಲ್ಲಿ. ಈತನ ಮೊದಲ ಹೆಸರು ಸಿದ್ಧಾರ್ಥ. ಸ್ಥಳ ಕಪಿಲವಸ್ತುವಿನ ಲುಂಬಿನಿ. ತಾಯಿ ಮಾಯಾದೇವಿ, ತಂದೆ ಶುದ್ಧೋಧನ, ಕಪಿಲವಸ್ತುವಿನ ರಾಜ ಇರ್ತಾನ. ಸಾಕು ತಾಯಿ ಮಹಾಪ್ರಜಾಪತಿ ಗೌತಮಿ. ಸಾಕು ತಾಯಿ ಅಂದ್ರೆ ಏನ್ರಿ? ಇವಳ ಚಿಕ್ಕಮ್ಮ ಅಂತ ಇವನ್ ಕರೀತಾರೆ. ಚಿಕ್ಕಮ್ಮ ಮಹಾಪ್ರಜಾಪತಿ ಗೌತಮಿ ಆಗಿರ್ತಾಳೆ. ನೋಡ್ಕೊಳ್ರಿ, ಜನನ 567, ಸ್ಥಳ ಕಪಿಲವಸ್ತುವಿನ ಲುಂಬಿನಿ, ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ. ಮಾಯಾದೇವಿ ಆತ ಚಿಕ್ಕ ವಯಸ್ಸಿನಲ್ಲಿ ಏನಾತ್ರ ಮರಣವನ್ನು ಹೊಂದ್ತಾಳೆ. ಮರಣ ಹೊಂದಿದ ಕಾರಣಕ್ಕಾಗಿ ಈ ಮಹಾಪ್ರಜಾಪತಿ ಗೌತಮಿ ಆತನನ್ನು ಸಾಕಿ ಸಲುಹಿ ದೊಡ್ಡವನನ್ನು ಯಾರು ಮಾಡ್ತಾಳೆ? ಮಹಾಪ್ರಜಾಪತಿ ಗೌತಮಿ. ಸಿದ್ಧಾರ್ಥನ ಮದುವೆ ಆತತ. ಆತನ ಹೆಂಡತಿ ಯಶೋಧರಿ. ಅವನಿಗೆ ಮಗ ಹುಟ್ಟುತ್ತಾನ ರಾಹುಲ. ಆತನ ನೆಚ್ಚಿನ ಸೇವಕ ಚೆನ್ನ ಅಥವಾ ಚನ್ನ ಅಂತ ಕೆಲವು ಕೆಲವು ಕಡೆ ಬಂದೈತಿ, ಇನ್ನೊಂದು ಕಡೆ ಚಿನ್ನ ಅಂತ ಬಂದದ. ಆಪ್ಷನ್ MCQ type ನೋಡ್ಬಿಡಿ. ಆತನ ಕುದುರೆ ಕಂತಂಕ ಅಂತ ಬಂದದ, ಕತ್ತಂಕ. ಜ್ಞಾನೋದಯ ಬಿಹಾರದ ಗಯಾ. 35 ವರ್ಷ ಮೊದಲ ಪ್ರವಚನ ಕಳ್ತಾನ ಸಾರನಾಥ ಜಿಂಕೆ ಬಣದಲ್ಲಿ. ಸಿದ್ಧಾರ್ಥ ಭವಿಷ್ಯ ನುಡಿದ ನೇಪಾಳದ ಸನ್ಯಾಸಿ ಅಂದ್ರೆ ಅಸಿತ ಮುನಿ ಅಂತ ಹೇಳ್ತಾನೆ. ಯಾರಿಗೆ ಇಲ್ಲಿರ್ತಕ್ಕಂಥ ಯಾರಪ್ಪ ಅವ ಲುಂಬಿನಿವನದಾಗ ಹುಟ್ಟುತ್ತಾನ ಮಹಾಪ್ರಜಾಪತಿ ಸಾಕು ಶುದ್ಧೋಧನನ್ ಹೇಳ್ತಾನೆ. ಶುದ್ಧೋಧನ ಹೇಳ್ತಾನೆ, ನಿನ್ನ ಮಗ ಮುಂದೊಂದು ದಿನ ದೊಡ್ಡ ರಾಜ ಅಕ್ಕನ ಇಲ್ಲ ಒಬ್ಬ ದೊಡ್ಡ ಸನ್ಯಾಸಿ ಅಕ್ಕನ ಅಂತ ಹೇಳ್ತಾನೆ. ಅದೇ ಸಮಯದಲ್ಲಿ ಏನಾಗ್ತದ, ಈ ಶುದ್ಧೋಧನ ಒಂದು ಕ್ಷಣ ಖುಷಿ ಆಗ್ತದ, ದುಃಖವೂ ಆಗ್ತದ. ಯಾಕಂದ್ರೆ ರಾಜನ್ ಮಾಡ್ಬೇಕಂತ ಭಾಳ ಕಷ್ಟಪಟ್ಟಿರ್ತಾನೆ, ಆದ್ರೆ ಅದು ಆಗಲಿಲ್ಲ. ಸ್ನೇಹಿತರ, ಇನ್ನು ಇಲ್ಲಿಗೆ ನಿಲ್ಲಿಸ್ತಾನೆ ಕ್ಲಾಸ್, ಯಾಕಂದ್ರೆ ಸ್ವಲ್ಪ ಅನಿವಾರ್ಯ ಕಾರಣದಿಂದ ನನ್ನ ಸ್ಟೋರೇಜ್ ಅಡ್ಜಸ್ಟ್ಮೆಂಟ್ಸ್ ಚಾರ್ಜ್ ಎಲ್ಲ ಆಗೈತಿ. ಮತ್ತು ನೆಕ್ಸ್ಟ್ ಡೇಲಿ ಮುಗಿಸ್ಕೊಡ್ತಾನೆ ಪ್ರಾಮಾಣಿಕ ಹೇಳ್ತಾ ಕ್ಲಾಸಲ್ಲೇ ಮುಗಿಸ್ತೀನಿ. ಯಾರು ಮೊದಲ ಬಾರಿ ಬಂದರೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಡ್ರಿ. ನೆಕ್ಸ್ಟ್ ಬಿಟ್ಟು ಅಂತ ಅಲ್ಲಿವರೆಗೂ ಬಾಯ್.